Power star Puneeth Rajkumar ಅಭಿನಯದ 'ನಟ ಸಾರ್ವಭೌಮ' ಸಿನಿಮಾ ಬಿಡುಗಡೆಗೆ ಸಿದ್ಧವಾಗಿದೆ. ಫೆಬ್ರವರಿ ಏಳರಂದು 'ನಟ ಸಾರ್ವಭೌಮ' ಸಿನಿಮಾ ರಾಜ್ಯಾದ್ಯಂತ ತೆರೆಗೆ ಬರಲಿದೆ. ಹಾರರ್ ಹಾಗೂ ಸಸ್ಪೆನ್ಸ್ ಎಲಿಮೆಂಟ್ಸ್ ಹೊಂದಿರುವ 'ನಟ ಸಾರ್ವಭೌಮ' ಸಿನಿಮಾ ಈಗಾಗಲೇ ಪ್ರೇಕ್ಷಕರಲ್ಲಿ ಕುತೂಹಲವನ್ನ ಮೂಡಿಸಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಚಿತ್ರಕ್ಕೆ 'ನಟ ಸಾರ್ವಭೌಮ' ಎಂಬ ಶೀರ್ಷಿಕೆ ಯಾಕೆ, ಅಣ್ಣಾವ್ರಿಗೂ ಈ ಚಿತ್ರಕ್ಕೂ ಸಂಬಂಧ ಇದೆಯಾ ಎಂಬ ಪ್ರಶ್ನೆಗಳು ಕೂಡ ಸಿನಿ ರಸಿಕರಲ್ಲಿ ಕಾಡುತ್ತಿದೆ. ಅಸಲಿಗೆ 'ನಟ ಸಾರ್ವಭೌಮ' ಎಂಬ ಶೀರ್ಷಿಕೆ ಕೇಳಿದ ಕೂಡಲೇ ಪುನೀತ್ ರಾಜ್ಕುಮಾರ್ಗೆ ಟೆನ್ಷನ್ ಆಗಿತ್ತಂತೆ. ಬಳಿಕ ಚಿತ್ರಕ್ಕೆ ಅದೇ ಟೈಟಲ್ ಸೂಕ್ತ ಅಂತ ಪವನ್ ಒಡೆಯರ್ ಮತ್ತು ರಾಕ್ಲೈನ್ ವೆಂಕಟೇಶ್ ಮನವೊಲಿಸಿದ ಮೇಲೆ ಪುನೀತ್ ಒಪ್ಪಿಕೊಂಡರಂತೆ. ರಾಜಕುಮಾರ ನಟ ಸಾರ್ವಭೌಮ ಅಂತ ಟೈಟಲ್ ಕೇಳಿದಾಗ ನನಗೆ ಟೆನ್ಷನ್ ಆಗಿತ್ತು. ಯಾಕಂದ್ರೆ ನಟ ಸಾರ್ವಭೌಮ ಅಂತ ಕೇಳಿದ ಕೂಡಲೇ ಎಲ್ಲರ ತಲೆಯಲ್ಲಿ ಬರೋದು ಅಪ್ಪಾಜಿ. ಹೀಗಾಗಿ ನನಗೆ ಆತಂಕ ಇತ್ತು. ಬಳಿಕ ಕತೆಗೆ ಪೂರಕವಾಗಿದೆ ಅಂತ ಹೇಳಿದರು. ಮನೆಯವರು ಕೂಡ ಟೈಟಲ್ ಇಷ್ಟಪಟ್ಟರು. ಹೀಗಾಗಿ ಅದನ್ನೇ ಇಟ್ಟಿದ್ದೇವೆ ಎಂದಿದ್ದಾರೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್. ಅಷ್ಟಕ್ಕೂ ನಟ ಸಾರ್ವಭೌಮ ಎಂಬ ಶೀರ್ಷಿಕೆಗೂ ಚಿತ್ರದ ಕತೆಗೂ ಒಂದು ಸಂಬಂಧ ಇದೆ. ಅದೇ ಚಿತ್ರದ ಬಹುದೊಡ್ಡ ಸಸ್ಪೆನ್ಸ್. ಇದಲ್ಲದೆ ಸಿನಿಮಾದಲ್ಲಿ ಮತ್ತೊಂದು ಸರ್ಪ್ರೈಸ್ ಕೂಡ ಇದೆ. ಇಲ್ಲಿಯವರೆಗೂ ಕಾಣಿಸಿಕೊಳ್ಳದ ಪಾತ್ರದಲ್ಲಿ ನಟಿ ರಚಿತಾ ರಾಮ್ ಅವರು ಅಭಿನಯಿಸಿದ್ದಾರೆ. ಅದು ಯಾವುದು ಅಂತ ಈಗಲೇ ಹೇಳ್ಬಿಟ್ರೆ ಮಜಾ ಇರಲ್ಲ. ಫೆಬ್ರವರಿ ಏಳರ ತನಕ ಕಾದು ನಟ ಸಾರ್ವಭೌಮ ಚಿತ್ರವನ್ನ ನೋಡಿ ಕಣ್ತುಂಬಿಕೊಳ್ಳಿ ಎಂದು ಪುನೀತ್ ಹೇಳಿದ್ದಾರೆ.